ಸ್ನೇಹಿತರೆ ನಮಸ್ಕಾರ. ಯಾವ ವ್ಯಕ್ತಿಯನ್ನ ಇವತ್ತು ನೀವು ಕ್ರಿಕೆಟ್ ಲೋಕದ ಕಿಂಗ್ ಅಂತ ಕರಿತೀರಿ, ಯಾವ ವ್ಯಕ್ತಿಯನ್ನ ಇವತ್ತು ನೀವು ಸೆಂಚುರಿಗಳ ಸರದಾರ ಅಂತ ಕರಿತೀರಿ, ಯಾವ ವ್ಯಕ್ತಿಯನ್ನ ಇವತ್ತು ನೀವು ಕ್ರಿಕೆಟ್ ಲೋಕದ ಧ್ರುವ ತಾರೆ ಅಂತ ಕರಿತೀರಿ, ಯಾವ ವ್ಯಕ್ತಿಯನ್ನ ಇವತ್ತು ನೀವು ಪ್ರೀತಿಯಿಂದ ನಮ್ಮ ಕರ್ನಾಟಕದವರು ದತ್ತು ಪುತ್ರ ಅಂತ ಕರಿತೀರಿ, ಯಾವ ವ್ಯಕ್ತಿಯನ್ನ ಇವತ್ತು ನೀವು ಪ್ರೀತಿಯಿಂದ ಆತನನ್ನ ಚಿಕ್ಕು ಅಂತ ಕರಿತೀರಿ, ಇಷ್ಟೆಲ್ಲಾ ಬಿರುದುಗಳು ಆತನಿಗೆ ಅಷ್ಟೊಂದು ಸುಲಭವಾಗಿ ದಕ್ಕಿದ್ದಲ್ಲ. ಅದರ ಹಿಂದೆ ಸತತ ಪರಿಶ್ರಮ, ಕಣ್ಣೀರು, ಎದೆಯಲ್ಲಿ ಬೆಂಕಿ ಇರೋದ್ರಿಂದ ಅಷ್ಟೆಲ್ಲ ಬಿರುದುಗಳು ಸಿಕ್ಕಿದೆ. ಎಸ್ ಸ್ನೇಹಿತರೆ, ನಾನು ಇವತ್ತು ಮಾತನಾಡ್ತಾ ಇರೋದು ಭಾರತೀಯ ಕ್ರಿಕೆಟ್ ಲೋಕದ ಚಿತ್ರಣವನ್ನೇ ಬದಲಿಸಿದ the one and only king Virat Kohli ಬಗ್ಗೆ. ಸ್ನೇಹಿತರೆ, ವಿರಾಟ್ ಕೊಹ್ಲಿ ನವೆಂಬರ್ ಐದು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ನವದೆಹಲಿಯಲ್ಲಿ ಜನಿಸ್ತಾರೆ. ಆತನ ತಂದೆ ಆತನನ್ನ ಕ್ರಿಕೆಟ್ ಮಾಡಬೇಕು ಅಂತ ಕ್ರಿಕೆಟ್ ಅಕಾಡೆಮಿಗೆ ಸೇರಿಸ್ತಾರೆ. ಅಲ್ಲಿಂದ ಶುರುವಾದಂತಹ ವಿರಾಟ್ ಕೊಹ್ಲಿಯ ಕ್ರಿಕೆಟ್ ಜರ್ನಿ ಇವತ್ತು I P L ಹದಿನೆಂಟರ ಸೀಸನ್ ಗೆಲ್ಲುವವರೆಗೂ ಬಂದು ನಿಂತಿದೆ. ಸ್ನೇಹಿತರೆ, ನಿಮಗೆ ಒಂದು ಸ್ವಾರಸ್ಯಕರ ಒಂದು ಘಟನೆ ಹೇಳ್ತೀನಿ, ವಿರಾಟ್ ಕೊಹ್ಲಿ ಅವರ ಲೈಫ್ ನಲ್ಲಿ ನಡೆದಿದ್ದು. ವಿರಾಟ್ ಕೊಹ್ಲಿ ಅವರು ಪ್ರಥಮ ದರ್ಜೆ ಕ್ರಿಕೆಟ್ ಆಡ್ತಿರ್ಬೇಕಾದ್ರೆ ದೆಹಲಿ ಪರವಾಗಿ ಕ್ರಿಕೆಟ್ ಆಡ್ತಿರ್ತಾರೆ ಅವರು. ಇಲ್ಲಿ ಕರ್ನಾಟಕ ತಂಡ ಅವರಿಗೆ ಎದುರಾಳಿಯಾಗಿರುತ್ತೆ. ಆ ಸಮಯದಲ್ಲಿ ಅವ್ರ ಅಪ್ಪಾಜಿ ತೀರ್ಕೊಂಡ್ ಬಿಡ್ತಾರೆ. ಅವ್ರ ಅಪ್ಪಾಜಿ ತೀರ್ಕೊಂಡ ಸುದ್ದಿ ಅವರ ಕೋಚ್ ಬಂದು ಹೇಳ್ತಾರೆ, ವಿರಾಟ್, ಇವತ್ತು ನಿಮ್ಮ ತಂದೆ ತೀರ್ಕೊಂಡಿದ್ದಾರೆ, ನೀನು ಕ್ರಿಕೆಟ್ ಆಡುವಂತಿಲ್ಲ, ನೀನು ನಿಮ್ಮ ಮನೆಗೆ ಹೋಗ್ಬೇಕು ಅಂತ ಹೇಳ್ತಾರೆ. ವಿರಾಟ್ ಕೊಹ್ಲಿ ಹೇಳ್ತಾರೆ, ಸರ್, ನಾನು ಆಡ್ತಾ ಕ್ರಿಕೆಟ್ ಆಡ್ತಾ ಇರೋದೇ ನಮ್ಮ ತಂದೆಗೋಸ್ಕರ, ನಾನು ಕ್ರಿಕೆಟ್ ಆಡೇ ಆಡ್ತೀನಿ ಅಂತೇಳಿ ಮೈದಾನಕ್ಕೆ ಇಳಿತಾರೆ. ಕಣ್ಣಲ್ಲಿ ನೀರು, ಎದೆಯಲ್ಲಿ ಬೆಂಕಿಯನ್ನ ಇಟ್ಟುಕೊಂಡು ಪ್ರಚಂಡ ಬ್ಯಾಟಿಂಗ್ ಅನ್ನ ಆಡ್ತಾರೆ. ಅಲ್ಲಿ ಪ್ರಚಂಡ ಬ್ಯಾಟಿಂಗ್ ಅನ್ನ ಆಡಿ ತೊಂಬತ್ತು ರನ್ನುಗಳ ಒಂದು ಕೊಡುಗೆಯನ್ನ ಕೊಡ್ತಾರೆ ತಮ್ಮ ಟೀಮ್ಗೆ ಟೀಮ್ಗಾಗಿ. ಅಲ್ಲಿ ಕರ್ನಾಟಕದ ಎದುರಾಳಿ ಟೀಮ್ನವರು ಆತನನ್ನ ಅಪ್ರಿಷಿಯೇಟ್ ಮಾಡ್ತಾರೆ. ಇಷ್ಟೆಲ್ಲ ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದ್ರೆ, ಆತ ಕ್ರಿಕೆಟ್ ಮೇಲೆ ಇಟ್ಟಿರ್ತಕ್ಕಂತಹ ಭಕ್ತಿ ಆತನನ್ನ ಈ ಲೆವೆಲ್ಗೆ ತಂದು ನಿಲ್ಲಿಸಿದೆ. ಸತತ ಹದಿನೆಂಟು ವರ್ಷಗಳ ಕಾಲ ಆರ್ ಸಿ ಬಿ ಟೀಮ್ಗಾಡಿ ಇವತ್ತು ನಿಷ್ಠಾವಂತ ಆಟಗಾರ ಅಂತ ಅನ್ಸ್ಕೊಂಡಿದ್ದಾರೆ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಅವರು ತಮ್ಮ ಕ್ರಿಕೆಟ್ ಕರಿಯರ್ ನಲ್ಲಿ ಎಲ್ಲಾ ಮಾದರಿಯ ಕ್ರಿಕೆಟ್ ಕಪ್ಗಳನ್ನ ಗೆದ್ದಿದ್ರು. ಆದ್ರೆ I P L ಅಂತ ವಿಚಾರಕ್ಕೆ ಬಂದಾಗ ಅವರಿಗೆ ಅದು ನಿರಾಶೆ ಆಗ್ತಾ ಇತ್ತು. ಪ್ರತಿ ಸರಿನೂ ನಿರಾಶೆ ಆಗ್ತಿತ್ತು. ಸತತ ಹದಿನೇಳು ವರ್ಷಗಳ ಕಾಲ ನಿರಾಶೆಯನ್ನ ಅನುಭವಿಸ್ಕೊಂಡು ಬಂದಿದ್ರು ಮತ್ತು ಆರ್ ಸಿ ಬಿ ಅಭಿಮಾನಿಗಳಿಗೂ ಕೂಡ ನಿರಾಶೆ ಆಗ್ತಿತ್ತು. ಆದ್ರೆ ಈ ವರ್ಷ ಹದಿನೆಂಟು ಸೀಸನ್ ಹದಿನೆಂಟು, ಅವರ ಜೆರ್ಸಿ ನಂಬರ್ ಹದಿನೆಂಟು ಇವತ್ತು ಕಾಲ ಕೂಡಿ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಹಿಯನ್ನ ಕೊಟ್ಟು ತಾವು ಕೂಡ ಒಂದು ಆ ಕಪ್ನ ಬರವನ್ನ ನೀಗಿಸ್ಕೊಂಡ್ರು ವಿರಾಟ್ ಕೊಹ್ಲಿ ಅವರು.
Virat Kohli ಅಂದ್ರೆ ಅಂದ್ ಹಂಗೆ ಇವತ್ತು ಕ್ರಿಕೆಟ್ ಲೋಕದಲ್ಲಿ Virat Kohli ಅಂದ್ರೆ ಕಿಂಗ್. ಕ್ರಿಕೆಟ್ ಲೋಕದಲ್ಲಿ ಪ್ರೀತಿಯಿಂದ ಅವರನ್ನ ಚಿಕ್ಕು ಅಂತಾರೆ, ಪ್ರೀತಿಯಿಂದ ಅವರನ್ನ ಕರ್ನಾಟಕದ ದತ್ತುಪುತ್ರ ಅಂತೇಳಿ ನಮ್ಮ ಕರ್ನಾಟಕದವರು ಕರೀತಾರೆ. ಇವತ್ತು Virat Kohli ಯಾವುದೇ ಒಂದು ವಿಷಯವನ್ನ ಹೇಳಿ ಅದು ದೊಡ್ಡ ಒಂದು ಸುದ್ದಿ ಆಗುತ್ತೆ. ಆ ಲೆವೆಲ್ಗೆ ಅವರು ಬೆಳೆದಿದ್ದಾರೆ. ಸ್ನೇಹಿತರೆ, ಅವರು ನಮ್ಮ ಕರ್ನಾಟಕದ ದತ್ತುಪುತ್ರ. ನಮ್ಮ ಕರ್ನಾಟಕವನ್ನ ಯಾವಾಗಲೂ ಪ್ರೀತಿಯಿಂದ, ಎಸ್ಪೆಷಲಿ ನಮ್ಮ ಬೆಂಗಳೂರನ್ನ ಅತ್ಯಂತ ಪ್ರೀತಿ ಗೌರವದಿಂದ ಕಾಣ್ತಕ್ಕಂತ ವ್ಯಕ್ತಿ ನಮ್ಮ Virat Kohli. ಸ್ನೇಹಿತರೆ, ನಿಮ್ಗೇನ್ ಅನಿಸ್ತು ಇದರ ಬಗ್ಗೆ ಅದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.